ನಾನು 50 ಸೆಂಟ್ ಭೂಮಿಯಲ್ಲಿ ಗುಲಾಬಿ ಗಿಡಗಳನ್ನು ಬೆಳೆಸುತ್ತಿದ್ದೇನೆ. ನಾನು Abimaan ಗೊಬ್ಬರವನ್ನು ನೀರಿನೊಂದಿಗೆ ಬೆರೆಸಿ ಬಳಸಿದ್ದೇನೆ. ಮೊದಲು ಹೂವು ದಪ್ಪವಾಗಿ ಬೆಳೆಯಲಿಲ್ಲ ಮತ್ತು ಗುಲಾಬಿ ಗಿಡದ ಕಾಂಡವು ಉದ್ದವಾಗಿ ಬೆಳೆದಿರಲಿಲ್ಲ. Abimaan ಗೊಬ್ಬರವನ್ನು ನೀಡಿದ ನಂತರ ಹೂವು ದೊಡ್ಡದಾಗಿ ಮತ್ತು ಗುಲಾಬಿ ಗಿಡದ ಕಾಂಡವು ಉದ್ದವಾಗಿ ಬೆಳೆಯುತ್ತಿದೆ. ಸಸ್ಯಗಳಲ್ಲಿ ಉತ್ತಮ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಬೆಲೆಯೂ ಕಡಿಮೆಯಾಗಿದೆ. ಫಲಿತಾಂಶಗಳು ಸಹ ತುಂಬಾ ಚೆನ್ನಾಗಿವೆ. ನಮಸ್ಕಾರ, ನನ್ನ ಹೆಸರು ಕಣ್ಣನ್. ನಾನು ತಮಿಳುನಾಡು ರಾಜ್ಯದ ಸೇಲಂ ಜಿಲ್ಲೆಯವನು. ನಾನು ಪನ್ನೀರ್ ಗುಲಾಬಿ ಗಿಡಗಳನ್ನು ಬೆಳೆಸುತ್ತಿದ್ದೇನೆ. ಫೇಸ್ಬುಕ್ನಲ್ಲಿ APKS Organics ಅನ್ನು ನೋಡಿದ ನಂತರ ನಾನು Abimaan ಗೊಬ್ಬರವನ್ನು ಖರೀದಿಸಿದೆ. ನಾನು 50 ಸೆಂಟ್ ಭೂಮಿಯಲ್ಲಿ ಗುಲಾಬಿ ಗಿಡಗಳನ್ನು ಬೆಳೆಸುತ್ತಿದ್ದೇನೆ. ನಾನು Abimaan ಗೊಬ್ಬರವನ್ನು ನೀರಿನೊಂದಿಗೆ ಬೆರೆಸಿ ಇಲ್ಲಿಯವರೆಗೆ 15 ದಿನಗಳಲ್ಲಿ ಒಮ್ಮೆ 5 ಬಾರಿ ಬಳಸಿದ್ದೇನೆ. Abimaan ಬಳಸುವ ಮೊದಲು ಹೂವು ದಪ್ಪವಾಗಿ ಬೆಳೆಯಲಿಲ್ಲ ಮತ್ತು ಗುಲಾಬಿ ಗಿಡದ ಕಾಂಡವು ಉದ್ದವಾಗಿ ಬೆಳೆಯಲಿಲ್ಲ. Abimaan ಗೊಬ್ಬರವನ್ನು ನೀಡಿದ ನಂತರ ಹೂವು ದಪ್ಪ ಮತ್ತು ದೊಡ್ಡದಾಗಿ ಬೆಳೆಯಿತು. ಗುಲಾಬಿ ಗಿಡದ ಕಾಂಡವು ಉದ್ದವಾಗಿ ಬೆಳೆಯುತ್ತಿದೆ. ಸಸ್ಯಗಳಲ್ಲಿ ಉತ್ತಮ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಬೆಲೆಯೂ ಕಡಿಮೆ. ಫಲಿತಾಂಶವೂ ಚೆನ್ನಾಗಿದೆ. ಮುಂದೆ ನಾನು FL77 ಔಷಧ ಬಳಸಿದೆ. ಚುಕ್ಕೆ ರೋಗ ಗುಣವಾಗಿದೆ. ನಾನು ಇದನ್ನು 15 ದಿನಗಳಿಗೊಮ್ಮೆ ಸಿಂಪಡಿಸಿದೆ. ನಾನು 300 ಮಿಲಿ FL77 ಅನ್ನು ಒಂದು ಟ್ಯಾಂಕ್ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿದೆ. ಗುಲಾಬಿ ಹೂವು ಉತ್ತಮ ಬಣ್ಣದೊಂದಿಗೆ ಸ್ಪಷ್ಟವಾಗಿದೆ. ಕಾಂಡವು ಚೆನ್ನಾಗಿದೆ. ಉತ್ತಮ ಇಳುವರಿ ಬಂದಿದೆ. ಸಸ್ಯಗಳಲ್ಲಿ ಉತ್ತಮ ಬದಲಾವಣೆ ಸ್ಪಷ್ಟವಾಗಿ ಗೋಚರಿಸುತ್ತದೆ. ಧನ್ಯವಾದಗಳು.